ಮೇಕ್ ಇನ್ ಇಂಡಿಯಾ ಘೋಷಣೆಯಾಗಿ 10 ವರ್ಷಗಳಾಗಿರುವಾಗ ನಿಜವಾಗಿಯೂ ಅದರ ಕಥೆ ಏನಾಗಿದೆ? ಮೇಕ್ ಇನ್ ಇಂಡಿಯಾ ಭಾರಿ ಯಶಸ್ಸು ಪಡೆದಿದೆ ಅಂತ ಮೋದಿಜಿ ಹೇಳ್ತಾ ಇರುವಾಗ ವಾಸ್ತವ ಏನಿದೆ? ಮೇಕ್ ಇನ್ ಇಂಡಿಯಾ ನಿಜವಾಗಿ ಮೇಕ್ ಇನ್ Adani ಆಗ್ಬಿಟ್ಟಿದೆ ಅಂತ rahul gandhi ಅವರು ಹೇಳಿದ್ ಯಾಕೆ? ಮೇಕ್ ಇನ್ ಇಂಡಿಯಾ ಪೂರ್ತಿ ವಿಫಲವಾದದ್ದು ಯಾಕೆ? ಅನುಕೂಲಕರ ಜಾಗತಿಕ ಪರಿಸ್ಥಿತಿಗಳ ಲಾಭ ಪಡೆಯೋದಿಕ್ಕೆ ಮತ್ತು ಉತ್ಪಾದನೆಯಲ್ಲಿ ಹೂಡಿಕೆಯನ್ನು ಗಣನೀಯವಾಗಿ ಹೆಚ್ಚಿಸೋದಿಕ್ಕೆ ಯಾಕೆ ಸಾಧ್ಯ ಆಗಲಿಲ್ಲ? ಕಳೆದ 2 ದಶಕಗಳಲ್ಲಿ ತನ್ನ ವಿದೇಶಿ ನೇರ ಹೂಡಿಕೆ ಭಾರೀ ಏರಿದೆ ಅಂತ ಭಾರತ ಬಡಾಯಿ ಕೊಚ್ಕೊಳ್ತಾ ಇದೆಯಾ? ನಮ್ಮ ವರದಿಗಳಿಗೂ ಅಂತಾರಾಷ್ಟ್ರೀಯ ವರದಿಗಳಿಗೂ ವ್ಯತ್ಯಾಸ ಇರೋದು ಯಾಕೆ? ಭಾರತದಲ್ಲಿ ವಿದೇಶಿ ಕಂಪನಿಗಳಿಗೆ ಸಬ್ಸಿಡಿ ನೀಡೋದು ಯಾಕೆ ಮೂರ್ಖತನ? ಇಲ್ಲಿಂದಲೇ ಮುಕ್ಕಾಲು ಪಾಲು ನೆರವು ಪಡೆದು ಏನನ್ನು ಮಾಡದ ಮತ್ತು ತಾನೇ ಪೂರ್ತಿಯಾಗಿ ಒಡೆತನ ಹೊಂದಿರುವಂತಹ ಮೈಕ್ರಾನ್ನಿಂದ ನಾವು ಕಲಿಬೇಕಾಗಿರುವಂತಹ ಪಾಠಗಳೇನು? Adani ಅಂಬಾನಿಯ ಬಗ್ಗೆನೇ ಒಲವು ತೋರ್ತಾ ಇರುವಂತಹ Modi ಸರ್ಕಾರಕ್ಕೆ ವಿದೇಶಿ ಉದ್ಯಮಿಗಳು ಹೆದರ್ತಾ ಇದ್ದಾರಾ? ಚೀನಾದೊಂದಿಗಿನ ಭಾರತದ ವಿದೇಶಾಂಗ ನೀತಿಯು ಇದರ ಮೇಕ್ ಇನ್ ಇಂಡಿಯಾ ಯೋಜನೆಗಳನ್ನ ಹಾಳು ಮಾಡ್ತಾ ಇದೆಯಾ? ಮೇಕ್ ಇನ್ ಇಂಡಿಯಾ ಯೋಜನೆಗೆ ತೊಡಕಾಗಿರುವಂತಹ ಇತರ ಸಮಸ್ಯೆಗಳು ಯಾವುವು? ಮೇಕ್ ಇನ್ ಇಂಡಿಯಾ ಯೋಜನೆಗೆ 10 ವರ್ಷ ಆಗ್ತಾ ಇರುವ ಇವತ್ತು ಈ ಎಲ್ಲಾ ಮಹತ್ವದ ಪ್ರಶ್ನೆಗಳ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಚರ್ಚೆ ಮಾಡೋಣ. ಮೇಕ್ ಇನ್ ಇಂಡಿಯಾ ಬಗ್ಗೆ ಮೋದಿಜಿ ಹೇಳ್ಕೊಳ್ತಾ ಇರೋದು ಏನು, ವಾಸ್ತವ ಏನಿದೆ ಅಂತ ನೋಡೋಣ. ಆದ್ರೆ ಅದಕ್ಕೂ ಮುನ್ನ ನೀವಿನ್ನು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈಗಲೇ ಈ ವಿಡಿಯೋದ ಕೆಳಗೆ ಕಾಣ್ತಾ ಇರುವಂಥ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿಬಿಡಿ. ಮೇಕ್ ಇನ್ ಇಂಡಿಯಾ ಎಷ್ಟು ಪ್ರಗತಿ ಕಂಡಿದೆ ಅನ್ನೋದ್ರ ಬಗ್ಗೆ ನಿಮಗೆ ಏನ್ ಅನ್ಸುತ್ತೆ ಅನ್ನೋದ್ರ ಬಗ್ಗೆ ಕಮೆಂಟ್ ಮಾಡಿ. ಹಾಗೆ ಈ ವಿಡಿಯೋನ ಕೊನೆವರೆಗೂ ನೋಡಿ, ಇದರ ಲಿಂಕ್ ಅನ್ನ ನಿಮ್ಮ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ. ಈಗ ವಿಷಯಕ್ಕೆ ಬರೋಣ. ಸೆಪ್ಟೆಂಬರ್ 25 ಮೇಕ್ ಇನ್ ಇಂಡಿಯಾ ಕಾರ್ಯಕ್ರಮ ಶುರುವಾಗಿ 10 ವರ್ಷಗಳು ತುಂಬಿದ್ವು. Modi ಸರ್ಕಾರ ಅದರ ಸಂಭ್ರಮದಲ್ಲಿದೆ. ಭಾರತದಲ್ಲಿ ರಫ್ತು ಹೆಚ್ಚಳ, ಸಾಮರ್ಥ್ಯ ನಿರ್ಮಾಣ ಮತ್ತು ಆರ್ಥಿಕ ಬಲವರ್ಧನೆಗೆ ಮೇಕ್ ಇನ್ ಇಂಡಿಯಾ ಕಾರಣವಾಗಿದೆ ಅಂತ ವಾರ್ಷಿಕೋತ್ಸವದ ಸಂದರ್ಭದಲ್ಲಿ ಬರೆದಿರುವಂತಹ ಒಂದು ವಿಶೇಷ ಲೇಖನದಲ್ಲಿ Modi ಹೇಳಿದ್ದಾರೆ. ಜಗತ್ತು ಭಾರತದ ಕಡೆಗೆ ಕುತೂಹಲದಿಂದ ನೋಡೋದಿಕ್ಕೆ ಇದು ಕಾರಣವಾಗಿದೆ ಅಂತ ಕೂಡ Modi ಹೇಳ್ಕೊಂಡಿದ್ದಾರೆ. ಆಮದುದಾರರ ದೇಶವಾಗಿ ಮಾತ್ರ ಇರದೆ ರಫ್ತುದಾರರ ರಾಷ್ಟ್ರನೂ ಆಗೋದನ್ನ ಖಚಿತಪಡಿಸಿಕೊಳ್ಳೋದಿಕ್ಕೆ ಉತ್ಪಾದನೆಯಲ್ಲಿ ಭಾರತ ಪ್ರಗತಿ ಹೆಚ್ಚಿಸುವ ಮಹತ್ವಾಕಾಂಕ್ಷೆಯ ಗುರಿಯೊಂದಿಗೆ 10 ವರ್ಷಗಳ ಹಿಂದೆ ಪ್ರಾರಂಭವಾದಂತಹ ಯೋಜನೆ ಶಕ್ತಿಯುತ ಆಂದೋಲನವಾಗಿ ಪರಿವರ್ತನೆಯಾಗಿದೆ ಅಂತ ಹೇಳಿದ್ದಾರೆ ಮೋದಿಜಿ. ನಾವು ಕನಸಿನಲ್ಲಿಯೂ ಕೂಡ ಯೋಚನೆ ಮಾಡಿದಂತಹ ಕ್ಷೇತ್ರಗಳು ಸೇರಿದಂತೆ ಎಲ್ಲಾ ಕ್ಷೇತ್ರಗಳಲ್ಲಿ ಮೇಕ್ ಇನ್ ಇಂಡಿಯಾ ಛಾಪು ಕಾಣಿಸ್ತಾ ಇದೆ ಅಂತ Modi ಹೇಳಿದ್ದಾರೆ. Modi ಪಟ್ಟಿ ಮಾಡಿದಂತಹ ಸಾಧನೆಗಳ ವಿವರವನ್ನ ಒಮ್ಮೆ ಗಮನಿಸಬಹುದು. ಮೊದಲನೇದಾಗಿ, ಇಡೀ ದೇಶದಲ್ಲಿ 2014ರಲ್ಲಿ ಇದ್ದ ಕೇವಲ 2 ಮೊಬೈಲ್ ತಯಾರಿಕಾ ಘಟಕಗಳ ಸಂಖ್ಯೆ ಇವತ್ತು 200ಕ್ಕಿಂತ ಹೆಚ್ಚಾಗಿದೆ. ನಮ್ಮ ಮೊಬೈಲ್ ರಫ್ತು ಕೇವಲ 1556 ಕೋಟಿಯಿಂದ 1.2 ಲಕ್ಷ ಕೋಟಿ ಏರಿದೆ. ಭಾರತದಲ್ಲಿ ಬಳಸಲಾಗುವಂತಹ 99% ಮೊಬೈಲ್ ಫೋನ್ಗಳು ಮೇಡ್ ಇನ್ ಇಂಡಿಯಾ ಆಗಿವೆ. ನಾವು ವಿಶ್ವದಾದ್ಯಂತ ಎರಡನೇ ಅತಿ ದೊಡ್ಡ ಮೊಬೈಲ್ ತಯಾರಕರಾಗಿದ್ದೀವಿ. ಎರಡನೇದಾಗಿ, ಸಿದ್ಧಪಡಿಸಿದ ಉಕ್ಕಿನ ನಿವ್ವಳ ರಫ್ತುದಾರರಾಗಿದ್ದೀವಿ ಮತ್ತು 2014ರಿಂದ ಉತ್ಪಾದನೆ 50%ಕ್ಕಿಂತ ಹೆಚ್ಚು ಏರಿಕೆ ಕಂಡಿದೆ. ಮೂರನೇದಾಗಿ, ನಮ್ಮ ಸೆಮಿಕಂಡಕ್ಟರ್ ತಯಾರಿಕಾ ವಲಯ 1.5 ಲಕ್ಷ ಕೋಟಿ ರೂಪಾಯಿಗೂ ಹೆಚ್ಚು ಮೌಲ್ಯದ ಹೂಡಿಕೆಯನ್ನು ಸೆಳೆದಿದೆ.
5 ಘಟಕಗಳಿಗೆ ಒಪ್ಪಿಗೆಯನ್ನು ನೀಡಲಾಗಿದ್ದು, ಅವು ದಿನಕ್ಕೆ 7 ಕೋಟಿಗೂ ಹೆಚ್ಚು ಚಿಪ್ಗಳ ಸಾಮರ್ಥ್ಯವನ್ನು ಹೊಂದಿವೆ. ನಾಲ್ಕನೇದಾಗಿ, ಜಾಗತಿಕವಾಗಿ ನವೀಕರಿಸಬಹುದಾದಂತಹ ಇಂಧನದ 4ನೇ ಅತಿ ದೊಡ್ಡ ಉತ್ಪಾದಕರಾಗಿದ್ದೀವಿ. ಕೇವಲ ಒಂದು ದಶಕದಲ್ಲಿ ಇದರ ಸಾಮರ್ಥ್ಯ 400% ಹೆಚ್ಚಾಗಿದೆ. ಇನ್ನು ಐದನೇದಾಗಿ, 10 ವರ್ಷಗಳ ಹಿಂದೆ ಬಹುತೇಕ ಅಸ್ತಿತ್ವದಲ್ಲಿಲ್ಲದ ನಮ್ಮ ಎಲೆಕ್ಟ್ರಿಕ್ ವಾಹನ ಉದ್ಯಮ ಈಗ $3 ಬಿಲಿಯನ್ ಮೌಲ್ಯದಾಗಿದೆ. ಆರನೇದಾಗಿ, ರಕ್ಷಣಾ ಉತ್ಪಾದನಾ ರಫ್ತು 1,000 ಕೋಟಿ ರೂಪಾಯಿಗಳಿಂದ 21,000 ಕೋಟಿಗೆ ಏರಿಕೆಯಾಗಿದ್ದು 85ಕ್ಕೂ ಹೆಚ್ಚು ದೇಶಗಳನ್ನು ತಲುಪಿದೆ. ಇನ್ನು ಏಳನೇದಾಗಿ, ಕಳೆದ ಕೆಲ ವರ್ಷಗಳಲ್ಲಿ ರಫ್ತುಗಳಲ್ಲಿ 239% ಬೆಳವಣಿಗೆಯಾಗಿದೆ. ಆಮದು ಅರ್ಧದಷ್ಟು ಕಡಿಮೆಯಾಗಿದೆ. ಇದು ವಿಶೇಷವಾಗಿ ನಮ್ಮ ಸ್ಥಳೀಯ ತಯಾರಕರು ಮತ್ತು ಮಾರಾಟಗಾರರಿಗೆ ಪ್ರಯೋಜನ ನೀಡಿದೆ. ಭಾರತದ ಅನೇಕ ಗಣ್ಯ ವ್ಯಕ್ತಿಗಳು ನಮ್ಮ ವಂದೇ ಭಾರತ್ ರೈಲುಗಳು, ಬ್ರಹ್ಮೋಸ್ ಕ್ಷಿಪಣಿಗಳು ಮತ್ತು ನಮ್ಮ ಕೈಯಲ್ಲಿರುವಂತಹ ಮೊಬೈಲ್ ಫೋನ್ ಇವೆಲ್ಲದರ ಮೇಕ್ ಇನ್ ಇಂಡಿಯಾ ಲೇಬಲ್ ಅನ್ನ ಹೆಮ್ಮೆಯಿಂದ ಪ್ರದರ್ಶಿಸ್ತಾ ಇದ್ದಾರೆ. ಎಲೆಕ್ಟ್ರಾನಿಕ್ಸ್ನಿಂದ ಬಾಹ್ಯಾಕಾಶ ಕ್ಷೇತ್ರದವರೆಗೆ ಇದು ಭಾರತೀಯ ಪ್ರತಿಭೆ ಮತ್ತು ಗುಣಮಟ್ಟವನ್ನು ಪ್ರತಿನಿಧಿಸುತ್ತೆ ಅಂತೆಲ್ಲ ಮೋದಿಜಿಯವರು ತಮ್ಮ ಲೇಖನದಲ್ಲಿ ಹೇಳ್ಕೊಳ್ತಾ ಹೋಗಿದ್ದಾರೆ. ಅವರೇ ತಂದಿರುವಂತಹ ಯೋಜನೆಯನ್ನ ಅವರು ಹಾಡಿ ಹೊಗಳದೇ ಇರೋದಕ್ಕೆ ಸಾಧ್ಯನೇ ಇಲ್ಲ. ಆದ್ರೆ ಆ ಹೊಗಳಿಕೆಗಳು ವಾಸ್ತವವನ್ನ ಹೇಳ್ತಾ ಇವೆ ಅಥವಾ ಹೊಗಳಿಕೆ ಮಾತ್ರ ಆಗಿವೆಯಾ? ಮೇಕ್ ಇನ್ ಇಂಡಿಯಾ ಅಂತ ದೇಶದೊಳಕ್ಕೆ ಜಗತ್ತನ್ನೆಲ್ಲ ಆಹ್ವಾನಿಸುವಂತಹ ಮೋದಿಯವರ ಈ ಯೋಜನೆ ಅವ್ರ ಬಹುತೇಕ ಯೋಜನೆಗಳ ಹಾಗೆ ಮತ್ತೊಂದು ಶೋಕಿ ಮಾತ್ರವಾಗಿ ಒಳಗೊಳಗೆ ಪೊಳ್ಳಾಗಿದೆ ಅನ್ನೋದನ್ನ ಪರಿಣಿತರೇ ಬಿಚ್ಚಿಡ್ತಾ ಇದ್ದಾರೆ. ಸಂಶೋಧಕ ವಾಸುಕಿ ಶಾಸ್ತ್ರಿ ಅವರ ಬರಹವೊಂದನ್ನ scroll.in ಪ್ರಕಟಣೆ ಮಾಡಿದ್ದು, Modi ಹೇಳುವಂಥ ಯಶಸ್ಸಿನ ಕಥೆಗೂ ಮೇಕ್ ಇನ್ ಇಂಡಿಯಾದ ಅಸಲಿಯತ್ಗೂ ಅಜಗಜಾಂತರ ಕಾಣಿಸ್ತಾ ಇದೆ. ಬನ್ನಿ ಅಂತ ಅಂದ ಕೂಡಲೇ ವಿದೇಶಿ ಕಂಪನಿಗಳೇನು ಬಂದು ಬಿಡಲ್ಲ, ಭಾರತ ಸರ್ಕಾರ ಕೊಡುವಂಥ ಸಬ್ಸಿಡಿ ಆಕರ್ಷಣೆಗೆ ಇಲ್ಲಿ ಬಂದು ಕೂತಿವೆ ಅನ್ನೋದು ಒಂದು ವಾಸ್ತವ. ಆದ್ರೆ ಹಾಗೂ ಬಂದಿರುವಂಥ ಮೈಕ್ರಾನ್ ಅಂತ ವಿದೇಶಿ ಕಂಪನಿಗಳ ಒಟ್ಟು ಬಂಡವಾಳದ ಮುಕ್ಕಾಲು ಪಾಲನ್ನ ಭಾರತನೇ ಕೊಟ್ಟು ಸಾಕ್ತಾ ಇದೆ ಮತ್ತು ಅವು ಮಾತ್ರ ಭಾರತಕ್ಕೆ ಕಿಂಚಿತ್ ಪಾಲು ಕೊಡದೆ ಒಡೆತನ ಸಾಧಿಸಿವೆ ಅನ್ನೋದು ಇನ್ನೊಂದು ವಾಸ್ತವ. ಇಲ್ಲಿ ನೆಲೆಗೊಂಡು ಅವು ಭಾರತಕ್ಕೆ ಕೊಟ್ಟಿದ್ದಕ್ಕಿಂತ ಪಡೆದುಕೊಂಡಿರೋದೇ ಹೆಚ್ಚು ಅನ್ನೋದು ಇನ್ನೂ ಒಂದು ವಾಸ್ತವ. ಅನುಕೂಲಕರ ಜಾಗತಿಕ ಪರಿಸ್ಥಿತಿಗಳ ಲಾಭ ಪಡೆಯೋದಕ್ಕೆ ಮತ್ತು ಉತ್ಪಾದನೆಯಲ್ಲಿ ಹೂಡಿಕೆ ಗಣನೀಯವಾಗಿ ಹೆಚ್ಚಿಸೋದಕ್ಕೆ ಭಾರತ ವಿಫಲವಾಗಿರುವಂತಹ ಸತ್ಯವನ್ನ ಕೂಡ ಸ್ಕ್ರಾಲ್ ಪ್ರಕಟಿಸಿರುವಂತಹ ವರದಿ ತೆರೆದಿಟ್ಟಿದೆ. ವಿದೇಶಿ ನೇರ ಹೂಡಿಕೆ ಅಂದ್ರೆ FDI ಮೂಲಕ ಉತ್ಪಾದನಾ ವಲಯದ ಹೂಡಿಕೆ ಪಾಲನ್ನ ಹೆಚ್ಚಿಸುವಂತಹ ಸವಾಲು ಭಾರತದ ನೀತಿ ನಿರೂಪಕರ ಎದುರು ಇದ್ದೇ ಇತ್ತು. ಆ ಸವಾಲನ್ನ ಮೀರೋದು ಕಡೆಗೂ ಸಾಧ್ಯ ಆಗಿಲ್ಲ. ಆಗ್ನೇಯ ಏಷ್ಯಾ ದೇಶಗಳಿಗೆ ಹೋಲಿಕೆ ಮಾಡಿಕೊಂಡ್ರೆ ಭಾರತ FDIಯನ್ನು ಆಕರ್ಷಿಸುವಲ್ಲಿ ಬಹಳ ಹಿಂದುಳಿದಿದೆ ಅನ್ನೋದನ್ನ ಅಂತಾರಾಷ್ಟ್ರೀಯ ವರದಿಗಳು ಹೇಳ್ತಾ ಇವೆ. ಏಷ್ಯನ್ ಡೆವಲಪ್ಮೆಂಟ್ ಬ್ಯಾಂಕ್ ಸಹ ವಿದೇಶಿ ಹೂಡಿಕೆದಾರರು ಆಗ್ನೇಯ ಏಷ್ಯಾದತ್ತಲೇ ಒಲವನ್ನು ತೋರ್ತಾ ಇರೋದ್ರ ಬಗ್ಗೆ ಕೂಡ ಹೇಳ್ತಾ ಇದೆ. ಮೇಕ್ ಇನ್ ಇಂಡಿಯಾ ಒಂದ್ ರೀತಿಯ ಒತ್ತಾಯ ಅನ್ನುವಂತೆ ಅಂದುಕೊಂಡಿರುವಂತಹ ಹಲವಾರು ಭಾರತೀಯ ಕಂಪನಿಗಳು ಮನಸ್ಸಿಲ್ಲದೆ ಮನಸ್ಸಿನಿಂದ ತೊಡಗಿವೆ ಅನ್ನೋದು ಸತ್ಯ. ಆದ್ರೆ ಇದನ್ನ ಮರೆಮಾಚೋದಕ್ಕೆ ಯತ್ನಿಸುವಂತಹ Modi ಸರ್ಕಾರ ಕಳೆದ 2 ದಶಕಗಳಲ್ಲಿ FDI ಸಿಕ್ಕಾಪಟ್ಟೆ ಏರಿದೆ ಅಂತ ತೋರಿಸ್ಕೊಳ್ತಾ ಇದೆ.
ಆದರೆ ಭಾರತ ಸರ್ಕಾರದ ಅಂಕಿಅಂಶಗಳಿಗೂ 2020ರಿಂದಲೂ ಏರಿಳಿತ ಮತ್ತು ಸ್ಪಷ್ಟ ಕುಸಿತವನ್ನು ತೋರಿಸಿರುವಂತಹ ಅಂತಾರಾಷ್ಟ್ರೀಯ ಅಂಕಿಅಂಶಗಳಿಗೂ ಭಾರಿ ವ್ಯತ್ಯಾಸ ಕಾಣಿಸುತ್ತೆ. ಸರ್ಕಾರ ಹೇಳ್ತಿರೋ ಪ್ರಕಾರ 2000ರಿಂದ 2023ರ ಅವಧಿಯಲ್ಲಿನ ಒಟ್ಟು ದೇಶಕ್ಕೆ ಬಂದಂಥ FDI 919 ಶತಕೋಟಿ ಡಾಲರ್. ಅದರಲ್ಲಿ Modi ಕಾಲದ ಕಳೆದ 9 ವರ್ಷಗಳ ಅವಧಿಯಲ್ಲಿ ಹರಿದು ಬಂದಂಥ FDI 595 ಶತಕೋಟಿ ಡಾಲರ್. ಇತರ ವಲಯಗಳಿಗೆ ಹೋಲಿಕೆ ಮಾಡಿದ್ರೆ ಉತ್ಪಾದನೆಯಲ್ಲಿ ವಿದೇಶ ನೇರ ಹೂಡಿಕೆ ತೀರಾ ಕಡಿಮೆ ಅನ್ನೋದು ಎದ್ದು ಕಾಣಿಸುವಂಥ ಕಟು ವಾಸ್ತವ. 2022-23ರಲ್ಲಿ FDI equity ಒಳಹರಿವು ಪಡೆದಂಥ ಟಾಪ್ 5 ವಲಯಗಳು ಅಂತ ಅಂದ್ರೆ ಸೇವಾ ವಲಯ 16%, ಕಂಪ್ಯೂಟರ್ ಸಾಫ್ಟ್ವೇರ್ ಮತ್ತು ಹಾರ್ಡ್ವೇರ್ 15%, ವ್ಯಾಪಾರ 6%, ದೂರ ಸಂಪರ್ಕ 6%, ಆಟೋಮೊಬೈಲ್ಗಳು 5%. ಆದರೆ ವಿಶ್ವಸಂಸ್ಥೆಯ ಟ್ರೇಡ್ ಅಂಡ್ ಡೆವಲಪ್ಮೆಂಟ್ ಡೇಟಾ ಪ್ರಕಾರ FDI ಒಳಹರಿವಿನಲ್ಲಿ ಗಮನಾರ್ಹ ಕುಸಿತ ಕಂಡಿದೆ. 2019ರಿಂದ 2023ರವರೆಗಿನ 5 ವರ್ಷಗಳಲ್ಲಿ ಅದರ ಪ್ರಮಾಣ ಸುಮಾರು 240 ಶತಕೋಟಿ ಡಾಲರ್ಗಳಷ್ಟಿದೆ. ಒಳಹರಿವಿನಲ್ಲಿ ವರ್ಷದಿಂದ ವರ್ಷಕ್ಕೆ 29%ರಷ್ಟು ಕುಸಿತ ಆಗ್ತಾ 2023ರಲ್ಲಿ 28 ಶತಕೋಟಿ ಡಾಲರ್ ಕುಸಿದಿದೆ. ಚಿಪ್ ಮೇಕರ್ ಮೈಕ್ರಾನ್ ಮತ್ತು ಸ್ಮಾರ್ಟ್ಫೋನ್ ತಯಾರಿಕಾ ಆಪಲ್ನ ಹೂಡಿಕೆಗಳಿಂದ ಭಾರತಕ್ಕೆ ಪ್ರಯೋಜನ ಆದೀತ. ಆಗ್ನೇಯ ಏಷ್ಯಾ ಸಾಧಿಸಿರುವಂತೆ ವಿಶ್ವಮಟ್ಟದ ಉತ್ಪಾದನಾ ಸಾಮರ್ಥ್ಯವನ್ನು ತನ್ನದಾಗಿಸಿಕೊಳ್ಳೋದಕ್ಕೆ ಭಾರತಕ್ಕೆ ಸಾಧ್ಯ ಆಗುತ್ತಾ ಅನ್ನುವಂಥ ಪ್ರಶ್ನೆಗಳಿವೆ. 2023ರ ಜೂನ್ನಲ್ಲಿ ಮೈಕ್ರಾನ್ ಹೊಸ ಸ್ಟೋರೇಜ್ ಮತ್ತು ಮೆಮೊರಿ ಚಿಪ್ನ ಜೋಡಣೆ ಮತ್ತು ಪರೀಕ್ಷಾ ಸೌಲಭ್ಯ ಸ್ಥಾಪಿಸೋದಾಗಿ ಘೋಷಣೆ ಮಾಡಿತು. Modi ಅವರ ಗುಜರಾತಿನಲ್ಲಿ ಮೈಕ್ರಾನ್ 2 ಹಂತಗಳಲ್ಲಿ $825 ಮಿಲಿಯನ್ ಹೂಡಿಕೆ ಮಾಡೋದಕ್ಕೆ ಯೋಜಿಸ್ತಾ ಇದೆ. ಕಂಪನಿ ಹೇಳಿರೋ ಪ್ರಕಾರ ಮೊದಲ ಹಂತ 2024ರ ಕೊನೆಯ ವೇಳೆಗೆ ಕಾರ್ಯಗತ ಆಗಬೇಕು ಮತ್ತು ಎರಡನೇ ಹಂತ 2025ರ ನಂತರ ಶುರುವಾಗಲಿದೆ. 5,000 ನೇರ ಉದ್ಯೋಗಗಳು ಮತ್ತು ಹೆಚ್ಚುವರಿ 15,000 ಸಮುದಾಯ ಉದ್ಯೋಗ ಸೃಷ್ಟಿಯ ಭರವಸೆಯನ್ನು ಕೂಡ ಕಂಪನಿ ಕೊಟ್ಟಿದೆ. ಆದ್ರೆ ಇಲ್ಲಿ ಸತ್ಯ ಏನಂದ್ರೆ ಈ ಕಂಪನಿಯನ್ನ ಭಾರತ ಸರ್ಕಾರ ಮತ್ತು ಗುಜರಾತ್ ರಾಜ್ಯ ಸರ್ಕಾರಗಳೇ ಸೇರಿ ಸಾಕಬೇಕಾಗಿದೆ ಅನ್ನೋದು. ಒಟ್ಟು ಬಂಡವಾಳದ 70%ರಷ್ಟನ್ನ ಭಾರತನೇ ಸಬ್ಸಿಡಿ ರೂಪದಲ್ಲಿ ಒದಗಿಸ್ತಾ ಇದೆ. ಇದರಲ್ಲಿ 50%ರಷ್ಟನ್ನ ಕೇಂದ್ರ ಸರ್ಕಾರ, 20%ರಷ್ಟನ್ನ ಗುಜರಾತ್ ಸರ್ಕಾರ ಭರಿಸುತ್ತೆ. ಸ್ಥಾವರದ ಸಂಪೂರ್ಣ ಮಾಲೀಕತ್ವ ಹೊಂದಿರುವಂತಹ ಮೈಕ್ರಾನ್ ಹೂಡಿಕೆ ಮಾಡಲಿರೋದು 30%ರಷ್ಟನ್ನ ಮಾತ್ರ. ಯೋಜನೆಯ ಒಟ್ಟು ವೆಚ್ಚ $2.75 ಬಿಲಿಯನ್ ಅಂತ ಅಂದಾಜು ಮಾಡಲಾಗಿದ್ದು, ಇದರಲ್ಲಿ ಮೈಕ್ರಾನ್ನ ನಿಜವಾದ ಹೂಡಿಕೆ $825 ಮಿಲಿಯನ್ ಮಾತ್ರ. ಹೇಗಿದೆ ನೋಡಿ, ಮೇಕ್ ಇನ್ ಇಂಡಿಯಾ ಅಂತ ಕರೆದು ಕರೆದು ಕೂರಿಸಿ ನಾವೇ ಸಾಕಬೇಕಾದಂಥ ಸ್ಥಿತಿ. ಇಷ್ಟೊಂದು ಉದಾರ ಮಟ್ಟದಲ್ಲಿ ಸಬ್ಸಿಡಿ ಕೊಟ್ಟು ನಮಗ್ ಮಾಲೀಕತ್ವ ಆಗಲಿ ಅಥವಾ ಲಾಭ ಆಗಲಿ ಇಲ್ಲದೆ ಇರುವಂಥ ಸ್ಥಿತಿ. RBI ಮಾಜಿ ಗವರ್ನರ್ ರಘುರಾಮ್ ರಾಜನ್ ಅವ್ರ ಪ್ರಕಾರ ಮೈಕ್ರಾನ್ಗೆ ಒದಗಿಸಲಾಗ್ತಾ ಇರುವಂತಹ ಸಬ್ಸಿಡಿಗಳ ಮೊತ್ತ ಉನ್ನತ ಶಿಕ್ಷಣಕ್ಕಾಗಿರುವಂತಹ ಕೇಂದ್ರ ಸರ್ಕಾರದ ಸಂಪೂರ್ಣ ವಾರ್ಷಿಕ ಬಜೆಟ್ನ ಮೂರನೇ ಒಂದು ಭಾಗಕ್ಕಿಂತ ಹೆಚ್ಚು. ಮತ್ತಿದು ಯಾವುದಕ್ಕಾಗಿ? ಸರ್ಕಾರದ ಅಂದಾಜಿನ ಪ್ರಕಾರ ಈ ಯೋಜನೆ ಸುಮಾರು 5,000 ಉದ್ಯೋಗಗಳನ್ನು ಸೃಷ್ಟಿ ಮಾಡುತ್ತೆ. ಅಂದ್ರೆ ಪ್ರತಿ ಉದ್ಯೋಗಕ್ಕೆ $4 ಲಕ್ಷ ಸರ್ಕಾರ ಕೊಡ್ತಾ ಇದೆಯಾ? ಇಲ್ಲಿ ಇನ್ನೂ ಒಂದು ವಿಪರ್ಯಾಸ ಏನಂದ್ರೆ R&D ಅಂತಂದ್ರೆ ಸಂಶೋಧನೆ ಮತ್ತು ಅಭಿವೃದ್ಧಿ ಉದ್ದೇಶಕ್ಕೂ ಈ ಸ್ಥಾವರದಲ್ಲಿ ಅವಕಾಶ ಇಲ್ಲ.
ದೇಶದಲ್ಲಿ ಕಳೆದ ಒಂದು ದಶಕದಿಂದ ಉನ್ನತ ಶಿಕ್ಷಣ ರಂಗದ ಪರಿಸ್ಥಿತಿ ಚಿಂತಾಜನಕವಾಗ್ತಾ ಇದೆ. ರಘುರಾಮ್ ರಾಜನ್ ಪ್ರಕಾರ ಸರ್ಕಾರ ಇಷ್ಟೊಂದು ದೊಡ್ಡ ಮೊತ್ತವನ್ನ ದೇಶದ ಉನ್ನತ ಶಿಕ್ಷಣ ಕೊಟ್ಟಿದ್ರೆ ಅಲ್ಲಾದ್ರೂ ಉತ್ತಮ ಫಲಿತಾಂಶ ಸಿಗ್ತಾ ಇತ್ತು. ಆಪಲ್ ನಿರ್ಮಿತ ಸ್ಮಾರ್ಟ್ಫೋನ್ಗಳ ತಯಾರಿಕೆಯನ್ನ ಭಾರತದಲ್ಲಿಯೇ ನಿಭಾಯಿಸೋದರ ಸುತ್ತ ಕೂಡ ಇಂಥದ್ದೇ ವಿವಾದಗಳಿವೆ. ಆದರೂ ಚೀನಾ ಮೇಲಿನ ಅವಲಂಬನೆ ಕಡಿಮೆ ಆಗಿಸೋದಕ್ಕೆ ಇದರಿಂದ ಸಾಧ್ಯ ಆಗಬಹುದು ಅನ್ನುವಂಥ ವಾದಗಳು ಇವೆ. 2023ರಲ್ಲಿ ಸುಮಾರು 14 ಶತಕೋಟಿ ಡಾಲರ್ ಮೌಲ್ಯದ ಐಫೋನ್ಗಳನ್ನ ದೇಶದಿಂದ ರವಾನಿಸಲಾಗಿದೆ ಅಂತ ತೋರಿಸುವಂತಹ ಡೇಟಾದೊಂದಿಗೆ ಒಂದು ಪ್ರಮುಖ ಯಶಸ್ಸು ಅನ್ನುವಂತೆ ಬಿಂಬಿಸಲಾಗಿದೆ. ಇದು ಜಾಗತಿಕವಾಗಿ ಒಟ್ಟು ಐಫೋನ್ ಸಾಗಣೆಯ ಅಂದಾಜು 10%ರಷ್ಟಾಗತ್ತೆ. Modi ಸರ್ಕಾರದ ಮಾಜಿ ಮುಖ್ಯ ಆರ್ಥಿಕ ಸಲಹೆಗಾರ ಅರವಿಂದ್ ಸುಬ್ರಹ್ಮಣ್ಯನ್ ಅವರು ಕೂಡ ಮೇಕ್ ಇನ್ ಇಂಡಿಯಾದ ದುರ್ಬಲ ಅವಸ್ಥೆ ಕಾರಣಗಳನ್ನ ಪಟ್ಟಿ ಮಾಡಿರೋದ್ರ ಬಗ್ಗೆ ಸ್ಕ್ರಾಲ್ ಬರಹ ಉಲ್ಲೇಖ ಮಾಡುತ್ತೆ. Modi ಸರ್ಕಾರದ ಕಳೆದ 10 ವರ್ಷಗಳ ಅವಧಿಯಲ್ಲಿ ಮೇಕ್ ಇನ್ ಇಂಡಿಯಾ ವಿಷಯವಾಗಿ ಅನುಸರಿಸಿದಂತಹ ನೀತಿ ಹೇಗೆ ಹೂಡಿಕೆದಾರರ ಹಿಂಜರಿತ ಕಾರಣವಾದವು ಅನ್ನೋದ್ರ ಬಗ್ಗೆ ಅವರು ಗಮನ ಸೆಳೆದಿದ್ದಾರೆ. ಒಂದು, ಆದ್ಯತೆ ಹಣಕಾಸು ನೆರವು ಮತ್ತು ನೀತಿ ವಿಚಾರವಾಗಿ ಬೆಂಬಲ ನೀಡುವ ಮೂಲಕ ದೇಶದ ಪ್ರಮುಖ ಕಂಪನಿಗಳನ್ನ ದೊಡ್ಡ ಯೋಜನೆಗಳಿಗಾಗಿ ಸೆಳೆಯೋದು ಉದ್ದೇಶ ಆಗಿತ್ತು. ಆದರೆ ಸರ್ಕಾರ ಯಾವಾಗ ಬೇಕಾದ್ರೂ ನೀತಿಯನ್ನ ತನ್ನ ಅನುಕೂಲಕ್ಕೆ ತಕ್ಕ ಹಾಗೆ ತಟ್ಟಂತ ಬದಲಿಸಿಬಿಡಬಹುದು ಅನ್ನುವಂಥ ಭಯ ದೇಶೀಯ ಸಂಸ್ಥೆಗಳು ಹಿಂಜರಿಯೋದಕ್ಕೆ ಕಾರಣ ಆಯಿತು ಅನ್ನೋದು ಅವ್ರ ವಿಶ್ಲೇಷಣೆಯಾಗಿದೆ. ಇನ್ನು ಎರಡನೇದು, ಸ್ಥಳೀಯ ಮತ್ತು ವಿದೇಶಿ ಸಂಸ್ಥೆಗಳಿಂದ ತೆರಿಗೆ ವಸೂಲಿಗೆ ಕಂದಾಯ ಅಧಿಕಾರಿಗಳ ಆಕ್ರಮಣ ಕಾರ್ಯಕ್ರಮಗಳಂತಹ ನೇರ ಮತ್ತು ಬಲವಂತದ ನಡೆ. ಮೂರನೇದು, ಜಾಗತಿಕ ಪೂರೈಕೆ ಸರಪಳಿಗೆ ಸಂಬಂಧಿಸಿದಂತಹ ಅಪಾಯ. ಇಲ್ಲಿಯೂ ಕೂಡ ಮುಖ್ಯವಾಗಿ ಕಾಡೋದು ಚೀನಾ ಭಯಾನೇ. ಭಾರತ ಅಂತಾರಾಷ್ಟ್ರೀಯವಾಗಿ ಪೈಪೋಟಿ ಒಡ್ಡೋದಿಕ್ಕೆ ಮತ್ತು ಮೇಕ್ ಇನ್ ಇಂಡಿಯಾ ಬಗ್ಗೆ ಹೆಚ್ಚು ಗಮನ ಸೆಳೆಯೋದಿಕ್ಕೆ ಕಚ್ಚಾ ಸಾಮಗ್ರಿಗಳನ್ನು ಪ್ರಪಂಚದ ಯಾವುದೇ ಸ್ಥಳದಿಂದ ತರಿಸ್ಕೊಳ್ಳೋದಿಕ್ಕೆ ಕಂಪನಿಗಳಿಗೆ ಭರವಸೆಯನ್ನ ನೀಡಬೇಕಾಗಿತ್ತು. ಆದರೆ Modi ಸರ್ಕಾರ ಮಾತ್ರ ಮೇಕ್ ಇನ್ ಇಂಡಿಯಾ ವಿರುದ್ಧದ ಟೀಕೆಗಳನ್ನ ತಳ್ಳಿ ಹಾಕತ್ಲೇ ಬಂದಿದೆ. ಈಗ Modi ಮೂರನೇ ಅವಧಿಯಲ್ಲಿಯೂ ಕೂಡ ಯೋಜನೆಯನ್ನ ಮುಂದುವರಿಸುವಂತ ಮಾತನಾಡಲಾಗ್ತಾ ಇದೆ. ಇನ್ನಷ್ಟು ಬಲಪಡಿಸೋದಕ್ಕೆ ನಾವು ಬದ್ಧರಾಗಿದ್ದೀವಿ ಅಂತ Modi ಹೇಳಿದ್ದಾರೆ. ಸಾವಿರಾರು ಕೋಟಿಗಳ ಹೂಡಿಕೆ, ಲಕ್ಷಾಂತರ ಉದ್ಯೋಗಗಳನ್ನ ಸೃಷ್ಟಿ ಅಂತ ಅವರು ಲಕ್ಷ ಕೋಟಿಗಳ ಮಾತಾಡೋದು ಮಾತ್ರ ಮುಂದುವರೆದಿದೆ. ಆದರೆ ದೊಡ್ಡ ಮಟ್ಟದ ಕೌಶಲ್ಯ ಕೊರತೆ ಮತ್ತು ಭಾರತದಲ್ಲಿನ ಉದ್ಯಮದ ಸಂಕೀರ್ಣತೆ ಒಂದು ಮೂಲಭೂತ ಸಮಸ್ಯೆಗಳನ್ನ ಉದಾರ ಸಬ್ಸಿಡಿಗಳು ಮತ್ತು FDI ಮೂಲಕ ಪರಿಹರಿಸಲಾಗದು ಅನ್ನುವಂಥ ಸತ್ಯವನ್ನು ಒಪ್ಪೋದಕ್ಕೆ Modi ಸರ್ಕಾರ ರೆಡಿ ಇಲ್ಲ. ಭಾರತದಲ್ಲಿ ಚೀನಾ ಬಳಿಕ ಅತಿ ಹೆಚ್ಚು ಇಂಜಿನಿಯರ್ಗಳು ಪ್ರತಿ ವರ್ಷ ಸಿದ್ಧವಾಗ್ತಾ ಇದ್ರು. ಅವರಿಗಿರುವಂತಹ ಕೌಶಲ್ಯದ ಬಗ್ಗೆ ಕಂಪನಿಗಳಿಗೆ ನಂಬಿಕೆ ಬಹಳ ಕಡಿಮೆ ಇದೆ. ದೇಶದ ಪ್ರತಿಷ್ಠಿತ ಇಂಜಿನಿಯರಿಂಗ್ ಕಾಲೇಜುಗಳಿಂದ ಅಷ್ಟೇ ಉತ್ತಮ ಇಂಜಿನಿಯರ್ಗಳು ಬರ್ತಾ ಇದ್ರು, ಉಳಿದ ಸಾವಿರಾರು ಕಾಲೇಜುಗಳಿಂದ ಗುಣಮಟ್ಟದ ಇಂಜಿನಿಯರ್ಗಳು ಬರ್ತಾ ಇಲ್ಲ ಅನ್ನುವಂಥ ದೂರು ಬಹಳ ಹಿಂದಿನಿಂದಲೂ ಇದೆ. ಅದು ಇವತ್ತಿಗೂ ಕೂಡ ಹಾಗೆ ಉಳ್ಕೊಂಡಿದೆ. ಉತ್ಪಾದನಾ ವಲಯಕ್ಕೆ ಬೇಕಾದಂಥ ಕೌಶಲ್ಯ ಈ ಇಂಜಿನಿಯರ್ಗಳಲ್ಲಿ ಇಲ್ಲ ಅಂತಾನೆ ಬಹುತೇಕ ಪ್ರತಿಷ್ಠಿತ ಕಂಪನಿಗಳು ಹೇಳುತ್ತವೆ. ನಾವು ಪ್ರತಿಷ್ಠಿತ ಜಾಗತಿಕ ಕಂಪನಿಗಳನ್ನ ನಮ್ಮಲ್ಲಿನ ಇಂಜಿನಿಯರ್ಗಳು ಮುನ್ನಡೆಸ್ತಾ ಇದ್ದಾರೆ ಅಂತ ಹೆಮ್ಮೆ ಪಡ್ತೀವಿ, ಸರಿ. ಆದ್ರೆ ಕೆಳ ಹಂತದಲ್ಲಿ ಅದೇ ಪರಿಸ್ಥಿತಿ ಇಲ್ಲ.
IIT, NIT ಅಂತ ಕೆಲವೇ ಸಂಸ್ಥೆಗಳನ್ನು ಬಿಟ್ಟರೆ ನಮ್ಮ ನಗರಗಳಲ್ಲಿರುವಂಥ ಬಹುತೇಕ ಇಂಜಿನಿಯರಿಂಗ್ ಕಾಲೇಜ್ಗಳಿಂದ ಬರ್ತಾ ಇರುವಂಥ ಇಂಜಿನಿಯರ್ಗಳು ಉತ್ಪಾದನಾ ವಲಯಕ್ಕೆ ಬೇಕಾದಂಥ ಕೌಶಲ್ಯ ಇರುವವರಲ್ಲ ಅನ್ನೋದೇ ವಾಸ್ತವ ಆಗಿದೆ. ಆ ಗಂಭೀರ ಸಮಸ್ಯೆಯನ್ನ ಸರಿಪಡಿಸಿಕೊಳ್ಳುವಂಥ ಯಾವುದೇ ಪ್ರಯತ್ನ ಆಗ್ತಾ ಇಲ್ಲ. ಮೇಕ್ ಇನ್ ಇಂಡಿಯಾ ಬಗ್ಗೆ ವಿಪಕ್ಷ ನಾಯಕ rahul gandhi ಅವರು ಬುಧವಾರ ತೀವ್ರ ವಾಗ್ದಾಳಿ ನಡೆಸಿದ್ದಾರೆ. ಇಸ್ರೇಲ್ ಮೂಲದ ಕಂಪನಿಗಳು ಆಯುಧಗಳನ್ನು ತಯಾರು ಮಾಡ್ತವೆ, ನಂತರ ಅದರ ಮೇಲೆ Adani ಸ್ಟಿಕ್ಕರ್ ಅಂಟಿಸ್ಕೊಳ್ತಾರೆ. ಇಸ್ರೇಲಿ ಕಂಪನಿಗಳು ಡ್ರೋನ್ ತಯಾರು ಮಾಡ್ತವೆ, ನಂತರ ಅದರ ಮೇಲೆ Adani ಸ್ಟಿಕ್ಕರ್ ಅಂಟಿಸ್ಕೊಳ್ತಾರೆ ಅಂತ rahul gandhi ಹೇಳಿದ್ದಾರೆ. ಈ ರೀತಿ ಮಾಡಿ ಮೇಕ್ ಇನ್ ಇಂಡಿಯಾ ಅಂತ ಹೇಳ್ತಾರೆ. ಇದು ಹೇಗೆ make in India? Make in Adani ಆಗಿರಬಹುದು, ಆದ್ರೆ ಇದು ಮೇಕ್ ಇನ್ ಇಂಡಿಯಾ ಅಲ್ಲ ಅಂತ rahul gandhi ಅವರು ಹೇಳಿದ್ದಾರೆ.
ये make in India, make in India, make in India बात करते रहते हैं, डिफेंस इंडस्ट्री की बात करते हैं, सारे के सारे कॉन्ट्रैक्ट्स Adani जैसे लोगों को जा रहे हैं। बाहर इजराइल की कंपनी हथियार बनाती है, लेबल Adani का लग जाता है। इजराइल की कंपनी ड्रोन बनाती है, लेबल Adani का लग जाता है, और कहते हैं मेक इन इंडिया हो गया। कैसे मेक इन इंडिया हो गया? इजरायली हथियार है, मेक बाय Adani हो गया है, मेड इन इंडिया नहीं हुआ है।
ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವಿನ್ನು VarthaBharati ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನು ಬೆಂಬಲಿಸಿ.